ಹಾಯ್ ಹಲೋ ನಮಸ್ತೆ, ಬಿಗ್ ಬಾಸ್ ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಹದಿಮೂರನೇ ವಾರದ ಕಳಪೆ ಉತ್ತಮ ಮತ್ತು ಹದಿನಾಲ್ಕನೇ ವಾರದ ಕ್ಯಾಪ್ಟನ್ ಯಾರಾಗಿದ್ದಾರೆ ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಇದೇ ಮೊದಲ ಬಾರಿಗೆ ಹನುಮಂತ ಅವರು ಕಳಪೆಗೆ ಹೋಗಿರೋದು. ಕಳಪೆ ಕೊಟ್ಟರು ಕೇರ್ ಮಾಡಿಲ್ಲ ಹನುಮಂತ ಅವರು. ಕೆಲವರಿಗೆ ಕಳಪೆ ಕೊಟ್ಟರೆ ನೀವೆಲ್ಲ ಟಾರ್ಗೆಟ್ ಮಾಡಿ ಕಳಪೆ ಕೊಡ್ತಾ ಇದ್ದೀರಾ ಅಂತ ಬೊಬ್ಬೆ ಹೊಡಿತಾರೆ. ಹನುಮಂತ ಮಾತ್ರ ಏನು ಹೇಳಿದ್ರು ಅಂದರೆ, thank you, ನೀವು ಕಳಪೆ ಕೊಟ್ಟಿದ್ದೀರಾ ಅಂತ ನಾನೇನು ಕುಗ್ಗೋದಿಲ್ಲ ಅಂತ ಹೇಳಿ ಆಕ್ಟಿಟ್ಯೂಡ್ ಅಂತಾನೆ ಜೈಲಿಗೆ ಹೋದ್ರು. ಹಾಗೆ ಹನುಮಂತ ಅವರಿಗೆ ಜೈಲಿಗೆ ಹೋಗಿ ಬಿಟ್ಟು ಬಂದಿದ್ದು bhavyagowda, ಪ್ರೋಮೋದಲ್ಲಿ ನೋಡಿರ್ತೀರಾ. ಹಾಗೆ ಈ ವಾರನೂ bhavyagowda ಕ್ಯಾಪ್ಟನ್ ಆಗಿದ್ದಾರೆ ಅಂತ ಅನಿಸ್ತಿದೆ. ಹ್ಯಾಸ್ ಎ ಪ್ರೋಮೋ ಹದಿನಾಲ್ಕನೇ ವಾರದ ಕ್ಯಾಪ್ಟನ್ ಆಗಿ ಭವ್ಯಗೌಡರಾಗಿದ್ದಾರೆ. ನನಗೆ ಬಂದಿರೋ ಅಪ್ಡೇಟ್ ಪ್ರಕಾರ ಈ ವಾರ ಕ್ಯಾಪ್ಟನ್ ಇಲ್ಲ ಅನಿಸುತ್ತೆ. Ticket to final individual task ಕೊಟ್ಟಿರ್ತಾರೆ. ಸೊ ಅದಕ್ಕೆ ಅವರೇ bhavyagowda ಅವರು ಈ ವಾರ ಕ್ಯಾಪ್ಟನ್ಸಿ ಕಂಟಿನ್ಯೂ ಮಾಡ್ತಿದ್ದಾರೆ ಅಂತ ಅಪ್ಡೇಟ್ ಬಂದಿದೆ, ಕನ್ಫರ್ಮ್ ಆಗಿ ಏನಿಲ್ಲ. ಹಾಗೆ ಹದಿಮೂರನೇ ವಾರದ ಉತ್ತಮ ಬಂದು ugram manju ಅವರು. ಧನ್ರಾಜ್ ಮತ್ತು ugram manju ಅವರಿಗೆ ಏಟ್ ಸ್ಟಾರ್ ಏಟ್ ಸ್ಟಾರ್ ಬಂದಿತ್ತು. ಅದರಲ್ಲಿ ugram manju ಅವರಿಗೆ ಉತ್ತಮ ಕೊಟ್ಟಿದ್ದಾರೆ. ಹಾಗೆ ಈ ವಾರ ಕಿಚ್ಚನ ಚಪ್ಪಾಳೆ ಮೋಕ್ಷಿತ ಇಲ್ಲ ಅಂದರೆ ಧನ್ರಾಜ್ ಅವರಿಗೆ ಸಿಗ್ಬೋದು. ಇಬ್ಬರು ತುಂಬ ಚೆನ್ನಾಗಿ ಟಾಸ್ಕ್ ಮಾಡಿದ್ದಾರೆ ಈ ವಾರ. ಹಾಗೆ ಈ ವೀಕ್ ರಜಿತ್ ತುಂಬಾನೇ ಎಂಟರ್ಟೈನ್ಮೆಂಟ್ ಮಾಡಿದ್ದಾರೆ ವೀಕ್ಷಕರಿಗೆ. ಮತ್ತು ಆದರೆ ಎಲ್ಲೋ ಪರ್ಸನಲ್ ಆಗಿ ಮಾತನಾಡಿದರು ಕೆಲ ಸ್ಪರ್ಧಿಗಳ ಬಗ್ಗೆ. ಸೊ ಅದಕ್ಕೆ ಕಿಚ್ಚನ ಚಪ್ಪಾಳೆ ಸಿಗಲ್ಲ ಅಂತ ನನ್ನ ಅನಿಸಿಕೆ. ಹಾಗೆ ಭವ್ಯ ಅವರು ಫೈವ್ ವೀಕಿಂದ ಕಂಟಿನ್ಯೂ ಆಗಿ ಐಶ್ವರ್ಯ ಅವರನ್ನು ನಾಮಿನೇಟ್ ಮಾಡ್ತಿದ್ದಾರೆ. ಸೊ ನಾನು ಮಂಡೇ ವಿಡಿಯೋದಲ್ಲೇ ಹೇಳಿದ್ದೆ, bhavyagowda ಅವರು ಡೈರೆಕ್ಟಾಗಿ ಐಶ್ವರ್ಯ ಅವರನ್ನು ನಾಮಿನೇಟ್ ಮಾಡಿದ್ದಾರೆ ಅಂತ. ಕೆಲವರು ಸುಳ್ಳು ಅಂತ ಕಮೆಂಟ್ ಮಾಡಿದ್ರು. ನಿನ್ನೆ ಎಪಿಸೋಡಲ್ಲಿ ನೋಡಿರ್ಬೋದು, ನೇರವಾಗಿ ನಾಮಿನೇಟ್ ಮಾಡಿದ್ದೆ ಐಶ್ವರ್ಯ ಅವರನ್ನು. ಸೊ bhavyagowda ಟಾಸ್ಕ್ ಅಂತ ಬಂದಾಗ ತುಂಬ ಚೆನ್ನಾಗಿ ಆಟ ಆಡ್ತಾರೆ. ಬಟ್ ಇವರು ಫೈವ್ ವೀಕಿಂದ ಟಾರ್ಗೆಟ್ ಮಾಡಿ ಐಶ್ವರ್ಯ ಅವರನ್ನ ನಾಮಿನೇಟ್ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ನಿನ್ನೆ ನಾಮಿನೇಷನಲ್ಲಿ ಮಂಜು ugram manju ಅವರು trivikram ಹಾಗೆ ಧನರಾಜ್ ಅವರಿಗೆ ನಾಮಿನೇಟ್ ಮಾಡಿದರು. ಬಟ್ ಮಂಜಣ್ಣ ಎಲ್ಲೋ ಜಿಲೇಬಿ ರೀಸನ್ ಕೊಟ್ಟು ನಾಮಿನೇಟ್ ಮಾಡಿದರು. ಅದು ಒಂದು ಮಂತ್ ಹಿಂದೆ ಆಗಿದ್ದನ್ನ ಇವಾಗ ಹೇಳಿ ನಾಮಿನೇಟ್ ಮಾಡಿದ್ದು ಸರಿ ಅನಿಸ್ಲಿಲ್ಲ. ಹಾಗೆ ಕ್ಲಾರಿಟಿನೂ ಇದ್ದಿಲ್ಲ ಅಂತಲೇ ಹೇಳ್ಬೋದು ಮಂಜಣ್ಣ ಹೇಳಿದ್ರಲ್ಲಿ. ಬಟ್ ಧನರಾಜ್ ಅವರು ಒಳ್ಳೆ ಆರ್ಗ್ಯುಮೆಂಟ್ ಮಾಡಿದ್ರು ugram manju ಅವರ ಜೊತೆ, ನಮಗೂ ಹೊಡೆಯಕ್ಕೆ ಬರುತ್ತೆ ಅಂತ. ಹಾಗೆ trivikram ಅವರು ಏನು ಪಾಯಿಂಟ್ ಹೇಳಿದ್ರು ಅದೆಲ್ಲ ಸರಿಯಾಗಿತ್ತು ugram manju ಅವರಿಗೆ. ugram manju ಅವರು ಎಕ್ಸೆಪ್ಟ್ ಮಾಡಿಲ್ಲ ಅನಿಸುತ್ತೆ trivikram ಅವರು ಈ ಥರ ಕೌಂಟರ್ ಕೊಡ್ತಾರೆ ಅಂತ. ಹಾಗೆ ಮೋಕ್ಷಿತ ಅವರು ಹನುಮಂತ ಮತ್ತು ugram manju ಅವರಿಗೆ ನಾಮಿನೇಟ್ ಮಾಡಿದರು. trivikram ಅವರು ಹನುಮಂತ ಮತ್ತು ಗೌತಮಿಗೆ ನಾಮಿನೇಟ್ ಮಾಡಿದರು. ಮತ್ತು ಐಶ್ವರ್ಯ ಅವರು ಚೈತ್ರ ಕುಂದಾಪುರ ಮತ್ತು trivikram ಅವರಿಗೆ ನಾಮಿನೇಟ್ ಮಾಡಿದರು. ಹಾಗೆ ಧನರಾಜ್ ಅವರು ugram manju ಮತ್ತು ಚೈತ್ರ ಅವರಿಗೆ ನಾಮಿನೇಟ್ ಮಾಡಿದರು. ಹನುಮಂತ ಅವರು ಮೋಕ್ಷಿತ ಮತ್ತು ಚೈತ್ರ ಕುಂದಾಪುರ ಅವರಿಗೆ ನಾಮಿನೇಟ್ ಮಾಡಿದರು. ಮತ್ತು gouthamijadav ಅವರು ಚೈತ್ರ ಕುಂದಾಪುರ ಮತ್ತು ಮೋಕ್ಷಿತ ಪೈಗೆ ನಾಮಿನೇಟ್ ಮಾಡಿದರು. ರಜತ್ ಅವರು ಚೈತ್ರ ಕುಂದಾಪುರ ಮತ್ತು ಗೌತಮಿ ಮಾ ನಾಮಿನೇಟ್ ಮಾಡಿದರು. ಬಟ್ ರಜಿತ್ ಹೇಳಿದ್ದು ಎಲ್ಲವೂ ಸರಿ ಇತ್ತು ಅಂತಲೇ ನನ್ನ ಅನಿಸಿಕೆ. ಹಾಗೆ ರಜಿತ್ ಹೇಳಿದ್ದು ಯಾರಿಗೆಲ್ಲ ಇಷ್ಟ ಆಯಿತು. ಕೆಲವರು ರೀಸನ್ ಬಿಟ್ಟರೆ ನಾಮಿನೇಷನಲ್ಲಿ ಹಲವರು ಕೊಟ್ಟ ರೀಸನ್ ಕರೆಕ್ಟಾಗೇ ಇತ್ತು ಅಂತಲೇ ಹೇಳ್ಬೋದು.
ಹಾಗೆ ಯಾರ್ಯಾರು ಕೊಟ್ಟಿದ್ದ ಕಾರಣ ಸರಿ ಇತ್ತು ಮತ್ತು ಯಾರ್ಯಾರು ಕೊಟ್ಟಿದ್ದ ಕಾರಣ ಸರಿ ಇರಲಿಲ್ಲ ಅನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಯಾರೊಬ್ಬರು ರಜಿತ್ ಅವರಿಗೆ ಈ ವಾರ ನಾಮಿನೇಟ್ ಮಾಡಿಲ್ಲ, ಯಾಕಂದರೆ ಅವರು ಈ ವಾರ ಅಷ್ಟು ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡಿದರು ಅಂತಲೇ ಹೇಳ್ಬೋದು. ಈ ವಾರ bhavyagowda ಮತ್ತು ರಜಿತ್ ಅವರನ್ನು ಬಿಟ್ಟು ಎಲ್ಲರೂ ನಾಮಿನೇಟ್ ಆಗಿದ್ದಾರೆ. ಒಟ್ಟಿಗೆ ಹತ್ತು ಜನ ಸ್ಪರ್ಧಿಗಳ ಪೈಕಿ ಎಂಟು ಜನ ನಾಮಿನೇಟೆಡ್ ಆಗಿದ್ದಾರೆ. ನಿಮ್ಮ ಪ್ರಕಾರ ಯಾರು ಈ ವಾರ ಮನೆಗೆ ಹೋಗ್ಬೋದು ಅಂತ ಕಮೆಂಟ್ ಮಾಡಿ. ಹಾಗೆ ಬಾಟಮ್ ತ್ರೀಯಲ್ಲಿರೋದು ಚೈತ್ರ ಕುಂದಾಪುರ, ಧನ್ರಾಜ್, ಐಶ್ವರ್ಯ ಅವರು. So Saturday ten ಓ ಕ್ಲಾಕ್ ತನಕ ವೋಟಿಂಗ್ ಲೈನ್ ಓಪನ್ ಆಗಿರುತ್ತೆ. ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರಿದ್ದಾರೋ ಹೋಗಿ ಅವರಿಗೆ ವೋಟ್ ಮಾಡಿ. ಈ ವಾರ ವೋಟಿಂಗ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ.